Davanagere ಮಾರ್ಕೆಟ್ಗೆ ಹೋದಾಗ ಚಕ್ಕಡಿ ಕಟ್ಟಾಗಿ ಬಿದ್ದೈತಿ.
ದುಗ್ಗಾವತಿಯಿಂದ ಬಂದನಿ, ದುಗ್ಗವ್ವ duggamma ಅನ್ಸ್ಕೊಂತಾನಿ, ಇಲ್ಲಿ ನಾನು ಮೆರಿತೇನೆ.
ಸಣ್ಣ ಹುಡುಗಿ ಮೈಯಾಗ ಎಳ್ಸೈತಿ.
ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಕರ್ನಾಟಕದ ಹೃದಯ ಭಾಗ ಅಂತಲೇ ಹೆಸರಾಂತ Davanagere Durgamma ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಇವತ್ತು ನಾವು ಬಂದಿದ್ದೀವಿ. ತಾಯಿ ದುರ್ಗಮ್ಮ ದೇವಿ ದಾವಣಗೆರೆಗೆ ಬಂದದ್ದಾದರೂ ಹೇಗೆ, ತಾಯಿ ದುರ್ಗಮ್ಮ ದೇವಿಯ ಸಂಕ್ಷಿಪ್ತ ಮಾಹಿತಿ, ಇತಿಹಾಸವನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆಲ್ಲ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ಇದು ದುಗ್ಗಾವತಿ ಎಂಬ ಊರು ದಾವಣಗೆರೆಯಿಂದ 18 ಕಿಲೋಮೀಟರ್ ದೂರದಲ್ಲಿದೆ. ಏನಪ್ಪ ಇದು Davanagere Durgamma ದೇವಿ ಜಾತ್ರಾ ಮಹೋತ್ಸವ ಅಂದ್ಬಿಟ್ಟು ದುಗ್ಗಾವತಿಗೆ ಯಾಕೆ ಬಂದಿದ್ಯಾ ಅಂತ ಕೇಳ್ತಿದ್ದೀರಾ? ದುರ್ಗಮ್ಮ ದೇವಿ ದಾವಣಗೆರೆಗೆ ಬರೋಕ್ಕೆ ಒಂದು ಮೂಲ ಕಾರಣ ಈ ದುಗ್ಗಾವತಿ ಊರು. ಯಾಕೆ ಏನು ಅಂತ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆಲ್ಲ ಗೊತ್ತಾಗುತ್ತೆ.
ನಮ್ಮೂರ್ತ ಮೂಲತಃ ದುಗ್ಗಾವತಿ duggamma ಇದೆ. ಗ್ರಾಮ ದೇವತೆ ನಮ್ಮೂರಿನ ಉದ್ಧಾರ ದುಗ್ಗಾವತಿ duggamma ಇದೆ. ಆಲ್ಮೋಸ್ಟ್ ನಮ್ಮ ಉತ್ಸವ ಮೂರ್ತಿ ಅದು ಹಿಂದೂ ದುಗ್ಗಮ್ಮಂದು. ಅದೇ ನಮ್ಮ ಊರು ಉದ್ಧಾರ ಆದಂಗೆ ಈಗಿನ ಎಲ್ಲ ಪ್ರತಿಷ್ಠಾಪನೆಗಳು ಮೂರ್ತಿ ಇರೋದ್ರಿಂದ ನಮ್ಮೂರಾಗೆಲ್ಲ ಯಜಮಾನರು ಸೇರಿಬಿಟ್ಟು ಈ ಮತ್ತು ನಮ್ಮೂರು ಹೆಂಗೆ ಇಂಪ್ರೂವ್ಮೆಂಟ್ ಆಗೈತೋ ಅದೇ ಥರನೇ ದುಗ್ಗಮ್ಮನ ಮೂರ್ತಿ ಮಾಡಿ ಈಗ ನಾವು ಪೂಜೆ ಮಾಡ್ತಿದ್ದೇವೆ.
ಅಭಿಷೇಕಕ್ಕೆ
ಅದಕ್ಕೆ ಮತ್ತು ಹಿಂದೂ ಉತ್ಸವ ಮೂರ್ತಿ ಅಂತ ಏನಿದೆಯಲ್ಲ, ನಮ್ಮೂರಲ್ಲಿ ಹಬ್ಬ ಆದಾಗ 5 ವರ್ಷಕ್ಕೊಮ್ಮೆ ನಾವು ಹಬ್ಬ ಮಾಡೋದು. 5 ವರ್ಷಕ್ಕೊಮ್ಮೆ ಹಬ್ಬ ಮಾಡ್ತದವಲ್ಲ, ಆವಾಗ 5 ವರ್ಷಕ್ಕೆ ಆ ಮೂರ್ತಿ ತೆಗೆದು ಪೇಂಟಿ ಕೊಟ್ಟು ಹಬ್ಬ ಶುಕ್ರವಾರದ ಚಲೋ ಹೋಗುತ್ತೆ. ಆ ಶುಕ್ರವಾರ ದಿನ ಊರೆಲ್ಲ ಅಡ್ಡಾಡ್ಬಿಟ್ಟು ಇಲ್ಲಿ ಒಂದು ವಾರ ಇರುತ್ತೆ ಅದು ಮೂರ್ತಿ. ಒಂದು ವಾರ ಆದಮೇಲೆ ಮತ್ತು ಅದೇ ದುಗ್ಗಮ್ಮಂದು ಹಿಂದೆ ಗದ್ದಿಗೆ ಇದೆಯಲ್ಲ ಅಲ್ಲಿ ಫಿಕ್ಸ್ ಮಾಡ್ತದೆ. ಈ ಥರ ದುಗ್ಗಾವತಿಯಿಂದ duggamma ಗ್ರಾಮ ದೇವತೆ, ನಮ್ಮೂರಿನ ಗ್ರಾಮ ದೇವತೆ ಅದು. ದಾವಣಗೆರೆಗೆ ಯಾವ ಥರ ಹೋಗುತ್ತಪ್ಪ ಅಂತ ಅಂದ್ಬಿಟ್ರೆ, ಈಗ ಹಳೆ ಮೊದಲು ಗಾಡಿಗಳು ಇದ್ದಿಲ್ಲ, ಈ ಥರ ವೆಹಿಕಲ್ ಏನೂ ಇದ್ದಿಲ್ಲ. ಅದು ನಾವು ಜೋಳ ಹತ್ತಿ ಎರ್ಕೆ ಮಾರ್ಕೆಟಿಗೆ ದಾವಣಗೆರೆಗೆ ಹೋಗ್ಬೇಕಾಗಿತ್ತಲ್ಲ, ಆ ಥರ ಒಬ್ಬ ರೈತ ರಾತ್ರಿ ಎಲ್ಲ ಗಾಡಿ ಗೇರ್ಬಿಟ್ಟು ಬೆಳಗ್ಗೆ ಎತ್ತು ಕಟ್ಕೊಂಡು ಹೋಗಬೇಕಾರೆ ಗಾಡಿ ಹಿಂಬಂಡಿ ಆಗೈತೆ. ಹಿಂಬಂಡಿ ಆದಾಗ ಇಲ್ಲಿರೋ ಒಂದು ಕಲ್ಲನ್ನು ತೆಗೆದ್ಬಿಟ್ಟು ಗಾಡಿ ಒಳಗೆ ಇಟ್ಕೊಂಡಾರೆ. ಗಾಡಿ ಒಳಗೆ ಇಟ್ಕೊಂಡು ಹೋಗಬೇಕಾರ ಅಲ್ಲಿ ಪ್ಯಾಟಿಗೆ ಹೋದಾಗ, Davanagere ಮಾರ್ಕೆಟ್ಗೆ ಏನು ಹೋದಾಗ ಚಕ್ಕಡಿ ಕಟ್ಟಾಗಿ ಬಿದ್ದೈತಿ. ಈ ಥರ ಆತಂತಂದು ಎಲ್ಲ ಜನ ಸೇರಿಬಿಟ್ಟು ಅಲ್ಲಿ ಸೇರಿದಾಗ ಒಂದು ಸಣ್ಣ ಹುಡುಗಿ ಮೈಯಾಗ ಹೇಳ್ಸೈತಿ, ನಾನು ದುಗ್ಗಾವತಿಯಿಂದ duggamma ಬಂದಿರೋದು, ಇಲ್ಲಿ ಉದ್ಧಾರ Davanagere ಇಂಪ್ರೂವ್ಮೆಂಟ್ ಆಗ್ಬೇಕು ಅಂತಂದು ಹೇಳಿ ಆ ಪಾಪಿ ಬಾಯಾಗ ಹೇಳ್ಸೈತಿ.
ಪ್ರತಿಷ್ಠಾಪನೆ ಮಾಡಿ
ಹೇಳಿದ ಕಾರಣಕ್ಕೆ ಎಲ್ಲರೂ ನಾವು ದುಗ್ಗಾವತಿಯಿಂದ duggamma ಬಂದಿರೋದು, ನನ್ನ ಇಲ್ಲಿ ನೀವು ಪ್ರತಿಷ್ಠಾಪನೆ ಮಾಡಬೇಕು ಅಂತಂದು ಹೇಳ್ಬಿಟ್ಟು Davanagere ದುಗ್ಗಮ್ಮನ ಗುಡಿ ಮಾಡಿರೋದು ಯಜಮಾನ್ರು ಅವಾಗಿನ ಕಾಲದಾಗ. ಈ ಥರ ಇಂದ ವರ್ಷ ಅಲ್ಲಿ 3 ವರ್ಷಕ್ಕೊಮ್ಮೆ ಹಬ್ಬ ಮಾಡ್ತದ. ಆ 3 ವರ್ಷಕ್ಕೊಮ್ಮೆ ಹಬ್ಬ ಮಾಡಬೇಕಾದ್ರೆ ನಮ್ಮೂರಿದ್ದ ಯಜಮಾನರು ಮತ್ತು ಬಾಬ್ದಾರರು, ಗೌಡ್ರು, ಬಣಕಾರರು ಎಲ್ಲ ಸೇರಿಬಿಟ್ಟು ಅಲ್ಲಿ ಹಬ್ಬ ಆಗಬೇಕಾದ್ರೆ ನಮಗೆ ಇನ್ಫಾರ್ಮ್ ಮಾಡ್ತಿದ್ರು ಮೊದಲೆಲ್ಲ. ಈಗ ಮಾಡ್ತಾ ಇಲ್ಲ. ಆದರೂ ನಮ್ಮೂರದ್ದು ಏನು ಪದ್ಧತಿ ಇದೆಯಲ್ಲ ಅದೇ ಥರನ ಹಬ್ಬ ಉಡಕ್ಕಿ ಸಮಾನ ಹೋಯ್ತದೆ.
ಉಡುಪಿ
ನಾವು ಯಾವ ಥರಪ್ಪ ಅಂದರೆ ಊರು ಒಟ್ಟಿಂದ ಒಂದು ಮತ್ತು ಗೌಡ್ರ ಮನೆಯಿಂದ ಒಂದು ಉಡಕ್ಕಿ ಸಮಾನ ಒಯ್ದುಬಿಟ್ಟು ದೇವಸ್ಥಾನಕ್ಕೆ ಕೊಟ್ಟು ನಮ್ಮದೇನು ನಮ್ಮದು ಪದ್ಧತಿ ಇದೆಯಲ್ಲ ಆ ಥರ ನಾವು ಮುಗಿಸಿ ಬರ್ತಾ ಇದ್ದೇವೆ. ಇದೇನ ದಾವಣಗೆರೆಗೆ ಹೋಗಿರೋ ಮೂಲತಃ duggamma ಇದೆ.
ದುರ್ಗಮ್ಮ.
ಗ್ರಾಮ ದೇವತೆ ದುಗ್ಗಾವತಿ duggamma.
ಹಾಂ, ಸೇಮ್
ಸೇಮ್ ಇರೋದ್ರಿಂದ ಸಣ್ಣ ಹುಡುಗ ಬಾಯಾಗ ಹೇಳಿಸ್ತಾರೆ, ನಾನು ತವ್ರ ಮನೆ ಒಳಗೆ ಇದ್ದೆ ಹಬ್ಬ ಮಾಡಿರೋದು ನಾನು ನೋಡಲಿಲ್ಲ, ನನಗೆ ಮತ್ತೆ ಇನ್ನೊಂದು ಹಬ್ಬ ಮಾಡ್ರಿ ಅಂತೇಳಿ ಸಂಕ್ಷಿಪ್ತವಾಗಿ ಅಲ್ಲೇ ಹಬ್ಬ ಮಾಡಿದ್ರು ದಾವಣಗೆರೆಯಲ್ಲಿ.
ಇಲ್ಲಿ ಹಬ್ಬದಂಗ ಅಲ್ಲಿ ಹಬ್ಬ ಡೇಟ್ ಚೇಂಜ್
ಹಾಂ, ಈ ಅಕಸ್ಮಾತ್ ನಮ್ಮೂರಾಗ 5 ವರ್ಷಕ್ಕೊಮ್ಮೆ ಮಾಡ್ತದವಲ್ಲ, ಅದೇ ಥರ ಅಲ್ಲಿ 3 ವರ್ಷಕ್ಕೊಮ್ಮೆ ಆಗೋದ್ರಿಂದ ಒನ್ ಟೈಮ್ ನಮ್ಮೂರಿಗೆ ಅವ್ರ ಊರಿಗೆ ಜೊತೆಗೆ ಹಬ್ಬ ಆಗುತ್ತೆ. ಆ ಥರ ಅಲ್ಲಿ ಆದಾಗ ನಾನು ತವ್ರ ಮನೆ ಒಳಗಿದ್ದೆ, ನನಗೆ ಹಬ್ಬ ಇಲ್ಲಿ ಮಾಡಿರೋದು ಸರಿ ಅನಿಸಿಲ್ಲ, ನೀವು ಇನ್ನೊಮ್ಮೆ ಹಬ್ಬ ಮಾಡಿರಿ ಅಂತ ಹೇಳ್ಬಿಟ್ಟು ಸಣ್ಣ ಹುಡುಗಿ ಬಾಯಾಗ ಹೇಳಿಸ್ತು. ಅದು ನಮಗೆ ಯಜಮಾನ್ರು ಹೇಳ್ಕೊಂತ ಬಂದ್ರೆ ನಮಗೆ
ಮತ್ತೊಂದು ಸಾರಿ ಒಯ್ದ್ವಿ ನಾವು ಉಡಕಿನ.
ಮತ್ತೊಂದ್ಸಲ ಹೋಗಿ
ಮತ್ತೆ ಉಡಕ್ಕಿ ಒಯ್ದು ಅಲ್ಲಿ ಸಂಕ್ಷಿಪ್ತವಾಗಿ ಸಣ್ಣಗೆ ಮಾಡಿದ್ರು ಅವರು.
ಮತ್ತೆ ನಿಮ್ದು ಏನು ಪದ್ಧತಿ ಐತೋ ಅದು
ಮಾಡಿದೆ ಮಾಡ್ತಾರೆ.
ನಮ್ಮದು ಪ್ರತಿ ಪದ್ಧತಿ ವರ್ಷ 5 ವರ್ಷಕ್ಕೊಮ್ಮೆ ಏನು ಪದ್ಧತಿ ಇರುತ್ತೆ ಅದೇ ಥರನೂ ನಾವು ಪದ್ಧತಿ ನಾವು ಬಿಟ್ಕೊಂಬಂದಲ್ಲಿ ಮಾಡ್ತಾ ಇದ್ದೇವೆ.
ನಡೀತದೆ.
ಇಲ್ಲಿ ಹಬ್ಬ ಮಾಡಕ್ರೆ ನಾವು ಅಲ್ಲಿ ಉಡಕ್ಕೆ ಸಮಾನ ಕೊಡ್ತೇವೆ, ಅವ್ರ ಹಬ್ಬ ಮಾಡಿದ್ರು ನಾವು ಹೋಗಿ ಉಡಕ್ಕೆ ಸಮಾನ ಕೊಟ್ಟು ಬರ್ತೀವಿ.
ಈಗ ನಾವು ಉಡಕ್ಕಿ ಸೋಮನ, ಈಗ ನಾವೀಗ ಹಬ್ಬ ಚಾಲೂ ಮಾಡ್ತೇವೆ ಅಂದರೆ ನಾವು ಅಲ್ಲಿಗೆ ಹೋಗಿ ಉಡಕ್ಕಿ ಸೋಮನ ಕೊಟ್ಟು ಅಲ್ಲಿದ್ದ ಒಂದು ದೇವತಿ ಮೇಘರ ಹಾರ ತಗೊಂಬಂದು ಹಾಕ್ತೇವೆ. ಈಗ ನಮ್ಮೂರಾಗ ದೇವತೆ ಕಾಯ್ತಾಳ, ಅಲ್ಲಿ ಕಾಯ್ತಾಳ. ಈಗ ನಮ್ಮ ನಂಬಿಕೆ ಈಗ ದಾವಣಗೆರೆಯಾಗ ಐತೆ ಅನ್ನೋ ಲೆಕ್ಕಕ್ಕೆ ನಾವು ತಗೊಂಬರ್ತೇವೆ. ಅಲ್ಲಿದ್ದ ಒಂದು ಹಾರ ತಗೊಂಬಂದು ಇಲ್ಲಿ ಹಾಕಿಬಿಟ್ಟು ಈಗ duggamma ನಮ್ಮೂರಾಗ ಬಂದಳ, ನಾವು ಜೋರಾಗಿ ವಿಜೃಂಭಣೆಯಿಂದ ಹಬ್ಬ ಮಾಡೋಣ ಅಂತ ಹೇಳಿ ನಾವು ಹಬ್ಬ ಮಾಡ್ತೇವೆ.
ಉಧೋ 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 duggamma. ಉಧೋ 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 ಉಧೋ
ಉಂಡಿ ಒಂದಿಷ್ಟು ಉಂಡಿನ ಮುಂಬಂಡಿ ಮುಂಬಾರ ಆದಾಗ ಅದನ್ನ ಇಟ್ಕೊಂಡು ಹೋಗಿದ್ದಾರೆ.
ಮುಂಬಾರ ಆದಾಗ ದುಂಡಿ ಮುಂಬಾರ ಆದಾಗ ನಾವು ದುಂಡಿ ಪೇಟೆ
ಅಲ್ಲಿ ದಾವಣಗೆರೆಗೆ ಹೋಗತ್ರ ಅದು ಗುಡಿ ಹತ್ರ ಚಕ್ಕಡಿ ಮುರ್ಕೊಂಡು ಬಿದ್ದೈತಿ. ಅಲ್ಲಿ ಆವಾಗ ಆ ದುಂಡಿ ನೋಡಿ ಜನ ಎಲ್ಲ ಬೆರಗಾಗಿದ್ದಾರೆ. ಇಷ್ಟು ಹುಡುಗಿಯಿಂದ ಅದು ಹೊಡೆದಾಡ್ಸೈತೆ. ಅಲ್ಲಿ ನಾ ದುಗ್ಗಾವತಿಯಿಂದ ಬಂದನಿ, ಇಲ್ಲಿ ದುಗ್ಗಾವತಿ duggamma ಅನ್ಸ್ಕೊತಾನೆ, ಇಲ್ಲಿ ನಾನು ಮೆರಿತೀನಿ, ನಾನು ನಿಮಗೆಲ್ಲ ಸುಖ ಮಾಡ್ತೀನಿ, ಮಾರ್ಕೆಟು ಅಭಿವೃದ್ಧಿ ಆಕತಿ, Davanagere ದೊಡ್ಡ ರೂಪದ ಆಕತಿ ಅಂತ ಹಿಂದೆ ಹೇಳಿಕೆ ಆಗೈತಿ.
duggamma ದೇವಿ.
ಆವಾಗಿಂದ ಅವರು ಅಲ್ಲಿ ದುಂಡಿ ಇಟ್ಟು ಪೂಜೆ ಮಾಡೋಕಚ್ಚಿ ಆ ಮಟ್ಟಕ್ಕೆ ದೇವ್ರೀಗ ಬೆಳೀತಾರೆ.
ಉಧೋ ಉಧೋ ನಗರ ದೇವತೆ duggamma, Davanagere Durgamma. ಉಧೋ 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 duggamma. ಉಧೋ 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 ನಗರ ದೇವತೆ duggamma, Davanagere Durgamma.
ಅವ್ರೀಗ ನಾವು ಹೇಳಿದ್ವಲ್ಲ, ಇಲ್ಲಿಂದ ದೊಣ್ಣಮ್ಮನ್ನ ದುಗ್ಗಮ್ಮನ ಕರ್ಕೊಂಡು ಹೋಗ್ಬೇಕಾದ್ರೆ ಬಂದು ಹಬ್ಬ ಮಾಡ್ಕೊಂಡು ಮುಂಚಿತೇನ 8 ದಿವಸ ನಮಗೆ ವರದಿ ಕೊಡ್ಬೇಕು, ಎಲ್ಲಿ ಬರ್ತೀರಿ ನೀವು, ಯಾವ ದಿವಸ ಬರ್ತೀರಿ ಅಂತ. ಅದಕ್ಕೆ ನಾವು ಇಂಥ ದಿವಸ ಬರ್ತೀವಿ, ಈ ಟೈಮಿಗೆ ಬರ್ತೀವಿ ಅಂತ ಹೇಳ್ಬೇಕು ಅವ್ರಿಗೆ. ಆಮೇಲೆ ನಾವು ಗಂಗಿಗೆ ಹೋಗಿ ಬಂದು ಪೂಜೆ ಮಾಡೋ ಬಾರ್ಕೊಂಡು ಬಿಡೋದ ತೇರು ಬಡ್ಸ್ಕೊಂಬಂದು ಇಲ್ಲಿ ಗದ್ಗೆ ಮೇಲೆ ಇಟ್ಟು ನಮ್ಮ ಗೌಡ್ರ ಮನೆಯಿಂದ ಗಟ್ಟಿ ತುಂಬಿಸಿ ನಮ್ಮ ಗೌಡ್ರ ಮನೆಯವ್ರು 5 ಜನ ಬಾಬ್ದಾರು ಒಂದತ್ತಿಲಿ ಮಡಿ ಉಡಿಂದ ಆಕಿನ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು ಅಲ್ಲಿ ದಾವಣಗೆರೆ. ಅಲ್ಲಿ ಹೋಗಿ ನಮ್ಮ ದುಗ್ಗಮ್ಮನ ನಮ್ಮ ಮೂರ್ತಿ ಅದನ್ನು ಗದ್ದಿಗೆ ಇಟ್ಟ ಮೇಲೆ ಅವ್ರ ಹಬ್ಬ ಚಾಲು ಆಗ್ಬೇಕು. ಅಲ್ಲಿಂದ ಮಾಡ್ಬೇಕಾದ್ರೆ ಆ ಪದ್ಧತಿ ಹಂಗೈತಿ. ಅವ್ರು ಬಂದು ಕರೆದಿಲ್ಲ ನಮ್ಮನ್ನು, ನಾವು ಅದನ್ನು ಆ ಪದ್ಧತಿ ಮಾಡ್ಕೊಂಡು ಹೋಗಿಲ್ಲ. ಉಡಕ್ಕೆ ಸಾಮಾನು ಒಯ್ತೀವಿ, ಆ ದೇವರಲ್ಲಿ ಬೀಳ್ತಾರೆ, ಸೀರೆನ ಅಲ್ಲಿ ಇಡ್ತಾರೆ, ಮಂಗಳಾರತಿ ಮಾಡ್ತಾರೆ, ನಡ್ರಿ ಅಂತಾರೆ.
ಕೊಟ್ಟು ಬರ್ತೇವೆ.
ಅವ್ರಿಗೆ ಅದು ಪ್ರತಿಫಲ ಕೊಟ್ಟೇ ತೀರ್ಬೇಕಾಯ್ತು. ಸತ್ತುಳಕ್ಕಾದ್ರೆ ಕೊಟ್ಟು ಇಲ್ಲಿ ನೋಡ್ಬೇಕು.
ದುರ್ಗೆಯ ಅವತಾರದವಳು, ಚಂಡಿ ಕೋಪ ಹೊತ್ತವಳು, ಅರಿಶಿಣ ಕುಂಕುಮದ ಒಡತಿಯೇ.
ದುರ್ಗೆಯ ಅವತಾರದವಳು, ಚಂಡಿ ಕೋಪ ಹೊತ್ತವಳು, ಅರಿಶಿಣ ಕುಂಕುಮದ ಒಡತಿಯೇ.
ಪರಮಪತಿವ್ರತೆ ಇವಳು, ಹಸಿರು ಸೀರೆಯುಟ್ಟವಳು, ಶತಶತಮಾನ.